ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಅವಲಕ್ಕಿ ಸರ ನೋಡಿ. ಹುಬ್ಳಿ ಸೈಡಲ್ಲಿ ಇದಕ್ಕೆ ಚಪ್ಲರ ಅಂತಲೂ ಕರೀತಾರೆ ನೋಡಿ. ಇದ್ರದ್ದ ಇಪ್ಪತ್ತೆಂಟು ಇಂಚಿಂದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಹಾಗೆ ಇಲ್ಲೊಂದು ಡಿಸೈನ್ ಕೊಟ್ಟಿದ್ದಾರೆ ನೋಡಿ ಲಕ್ಷ್ಮೀ ದೇವಿದು. ಅದನ್ನು ನೀವು ಬ್ಯಾಕಲ್ಲಿ ಹಾಕ್ಕೋಬೋದು, ಇಲ್ಲಂತಂದರೆ ಸೈಡಲ್ಲಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವತ್ತು ನಾನು ತೋರಿಸುವಂಥ ಎಲ್ಲ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ಸಿಗುವಂಥ shop address I C I C bank ಹಿಂದೆ, ಫಿಫ್ತ್ ಮೇನ್, ಕೆಂಗೇರಿ ಉಪನಗರ, ದಿಶಾ ಫ್ಯಾಷನ್, ಬೆಂಗಳೂರು. ಹಾಗೆ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಮೊಬೈಲ್ ಸಂಖ್ಯೆ ಕೂಡ ಕೊಡ್ತೀನಿ ನೋಡಿ, nine zero one nine eight zero two zero seven one. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಯಾವ ಥರ ಆರ್ಡ್ರ್ ಮಾಡಬೇಕಂತಲೂ ಹೇಳ್ತಾರೆ. ಇದು ಒಂದು ಗ್ರಾಮ್ ಗೋಲ್ಡ್ ಚೈನ್ ಜೊತೆ ಪದಕನೂ ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಮೈಕ್ರೋ ಗೋಲ್ಡ್ ಪ್ಲೇಟೆಡಲ್ಲಿ ಇರುವಂಥ ಪದಕ ನೋಡಿ. ಚೈನ್ ಮಾತ್ರ ಒಂದು ಗ್ರಾಮ್ ಗೋಲ್ಡಲ್ಲಿದೆ. ಹಾಗೆ ಚೈನಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಮೂರು ಗುಂಡುಗಳನ್ನು ದೊಡ್ಡ ಸೈಜಲ್ಲಿ ಕೊಟ್ಟಿದ್ದಾರೆ. ನಂತರ ಮತ್ತೆ ನೋಡ್ಬೋದು ಅಲ್ಲಿ ಒಂದು ನಾಲ್ಕರಿಂದ ಐದು ಗುಂಡುಗಳನ್ನು ಸ್ಮಾಲ್ ಸೈಜಲ್ಲಿ ಕೊಟ್ಟು ಮತ್ತೆ ದೊಡ್ಡ ಗುಂಡುಗಳನ್ನು ಕಂಟಿನ್ಯೂ ಮಾಡಿದ್ದಾರೆ. ತುಂಬ ಮುದ್ದಾಗಿದೆ. ಪದಕ ನೋಡೋದಾತಂದರೆ ಹೆವಿ ಕ್ವಾಲಿಟಿಯಲ್ಲಿದೆ. ಯಾಕಂದರೆ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ ಮೂರು. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನಿಮಗೇನಾದರೂ ಇದು ಚೈನ್ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಾನು ಮೊದಲೇ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಅದರಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇಲ್ಲತ್ತಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಇವು ತ್ರೀ ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇದಕ್ಕೆ ಟೆಂಪಲ್ ಡಿಸೈನ್ ಅಂತ ಕರೀತಾರೆ. ತುಂಬ ಮುದ್ದಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ನೋಡ್ಬೋದು. ಹಾಗೆ ಅಲ್ಲಿ ಮಧ್ಯದಲ್ಲಿ ಒಂದು ಮೆರೂನ್ ಕಲರು ಸ್ಟೋನ್ ಕೊಟ್ಟಿದ್ದಾರೆ ಕುಂದನ್ದು. ಅದೆಲ್ಲವೂ ಕೂಡ ಚಿನ್ನಕ್ಕೆ ಹಾಕೋ ಸ್ಟೋನೇ. ಹಾಗಾಗಿ ಇದು ಚಿನ್ನದ ಥರ ಕಾಣಿಸ್ತಾ ಇದೆ ನೋಡ್ಬೋದು. ಹಿಂದೆ ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ಇದ್ರ ಬೆಲೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಎರಡು ವರ್ಷ ವ್ಯಾರಂಟಿ ಇರುತ್ತೆ. ನೀವು ಬಿಸಿನೀರಿಗೆ ಮತ್ತು ಪರ್ಫ್ಯೂಮ್ ಮತ್ತು ಸೋಪ್ ವಾಟ್ರಿಗೆ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಚೈನ್ ನೋಡಿ. ಆ ಚೈನ್ ಜೊತೆ ಪದಕನೂ ಕೂಡ ಕೊಟ್ಟಿದ್ದಾರೆ. ಪದಕ ನೋಡಿದರೆ ತಗೋಬೇಕನ್ಸುತ್ತೆ, ಯಾಕಂದರೆ ಇದು ಹೊಸ ಡಿಸೈನಲ್ಲಿ ಬಂದಿರುವಂಥ ಪದಕ ನೋಡಿ. ಎರಡು ಕಲರ್ ಸ್ಟೋನ್ ಬಳಸಿದ್ದಾರೆ. ಒಂದು ಮಧ್ಯದಲ್ಲಿ ಪಿಂಕ್ ಬಳಸಿದ್ದಾರೆ, ಅದ್ರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಈ ಚೈನ್ ಬಂದ್ಬಿಟ್ಟು ಬಟಾಣಿ ಡಿಸೈನ್ ಚೈನ್ ಅಂತಾನೂ ಕರೀತಾರೆ, ಹಾಗೆ ಬಾಕ್ಸ್ ಡಿಸೈನ್ ಅಂತಾನೂ ಕರೀತಾರೆ. ಎರಡು ಥರ ಡಿಸೈನ್ ಅಂತಾನೂ ಕರೀತಾರೆ ಇದಕ್ಕೆ. ಇದ್ರ ಬೆಲೆ ಚೈನು ಮತ್ತು ಪದಕ ಸೇರಿಬಿಟ್ಟು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಜುಮ್ಕಾ ನೋಡಿ. ತುಂಬ ಲೈಟ್ ಕಲರ್ ಕೊಟ್ಟಿದ್ದಾರೆ ನೋಡಿ. ಅಂದರೆ ಟೂ ಲೇಯರ್ ಮಾತ್ರ ಇದಕ್ಕೆ ಗೋಲ್ಡ್ ಪಾಲಿಶ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಡಾರ್ಕ್ ಬೇಕಂದರೆ ತ್ರೀ ಲೇಯರ್ ಗೋಲ್ಡ್ ಪಾಲಿಶಲ್ಲಿರುವಂಥ ಜುಮ್ಕಾ ಕೂಡ ಇದ್ದಾವೆ. ಅದ್ರ ಬೆಲೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ಸಾವಿರ ರೂಪಾಯಿ ಆಗುತ್ತೆ ನೋಡಿ.
ಈ ಜುಮ್ಕಕ್ಕೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರುಪ ಕೊಟ್ಟಿದ್ದಾರೆ. ಇದು ಎರಡು ವರ್ಷ ವ್ಯಾರಂಟಿ ಇರುತ್ತೆ. ನೀವು ನೀವು ಸೋಪ್ ವಾಟ್ರ್ ಮತ್ತು ಬಿಸಿನೀರು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಈ ಜುಮ್ಕ ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಾನು ಮೊದಲೇ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮಗೇನಾದರೂ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂತಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದರೆ ಇವರು ಯಾವುದೇ ಮೋಸ ಮಾಡೋದಿಲ್ಲ, ನಂಬಿಕೆ ಇಟ್ಟು ಆರ್ಡ್ರ್ ಮಾಡಿ. ಇದು ತ್ರೀ ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿ ಓಲೆಗಳು ನೋಡಿ. ಇದು ಸೇಮ್ ಚಿನ್ನದ ಥರನೇ ಇದೆ. ಚಿನ್ನಕ್ಕೂ ಮತ್ತು ಇದು ತ್ರೀ ಗ್ರಾಮ್ ಗೋಲ್ಡ್ಗೂ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ. ಅಷ್ಟೊಂದು ಮುದ್ದಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಬಳಸಿರುವಂಥ ಕುಂದನ್ ಸ್ಟೋನ್ಗಳೆಲ್ಲವೂ ಗೋಲ್ಡ್ಗೆ ಯಾವ ಥರ ಬಳಸಿರ್ತಾರೆ ನೋಡಿ, ಅದನ್ನೇ ಕೊಟ್ಟಿದ್ದಾರೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಬ್ಯಾಕಲ್ಲಿ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಗ್ರೀನು ಮತ್ತು ಮೆರೂನ್ ಕಲರ್. ಅವು ಹೆಂಗೆ ಬಳಕ್ತಾ ಇದಾವೆ ನೋಡ್ಬೋದು. ತುಂಬ ಹೆವಿ ಕ್ವಾಲಿಟಿಯಲ್ಲಿದೆ, ಫಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಗುಂಡಿನ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು ಡಿಸೈನ್ ಮಾತ್ರ. ಹಾಗೆ ಮಧ್ಯದಲ್ಲಿ ನೋಡ್ಬೋದು ಒಂದು ದಪ್ಪದಾಗಿರುವಂಥ ಗುಂಡು ಕೊಟ್ಟು ನಂತರ ಅದರ ಮೇಲೆ ಲೀಫ್ ಡಿಸೈನ್ ಕೊಟ್ಟಿದ್ದಾರೆ ಮೂರು ಸ್ಟೆಪ್ಪಲ್ಲಿ. ಸೈಡಲ್ಲೆಲ್ಲ ನೋಡ್ಬೋದು ಚೈನ್ ಮೇಲೆ ರಫ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ಆ ಗುಂಡುಗಳನ್ನು ನೋಡಿದರೆ ಬಟ್ಟೆಗಳು ಸಿಕ್ಕಾಕೋ ಥರ ಇದೆ, ಆದರೆ ಡಿಸೈನ್ ಮಾತ್ರ ಆ ಥರ ಇರೋದು, ರಫ್ ಇಲ್ಲ ಅವು ಗುಂಡುಗಳು. ಹಾಗೆ ಮೇಲೆ ನೋಡೋದಾತಂದರೆ ಅಲ್ಲಿ ಮೂರು ಲೀಫ್ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಫಿನಿಶಿಂಗ್ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಮೊದಲೇ ಕೊಟ್ಟಿರುವಂಥ ನಂಬರಲ್ಲಿ ಕೂಡ ನೀವು ಕಳಿಸ್ಬಿಟ್ಟು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಕೂಡ ಮಾಡ್ಬೋದು. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಯಾಕಂದರೆ ಚಿನ್ನಕ್ಕೆ ಯಾವ ಥರ ಲೈಟಾಗಿ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಪಾಲಿಶ್ ಕೊಟ್ಟಿದ್ದಾರೆ ಇದಕ್ಕೆ. ಹಾಗೆ ಮಧ್ಯದಲ್ಲಿ ಒಂದೊಂದು ನೋಡೋದಾತಂದರೆ ಹವಳಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅವೆಲ್ಲವನ್ನೂ ಕೂಡ ನಾವು ಚಿನ್ನಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಅದೇ ಥರ ಹವಳ ಕೊಟ್ಟಿದ್ದಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೆ ತುಂಬ ಜನ ಫಿದಾ ಆಗಿಬಿಟ್ಟಿದ್ದಾರೆ ಈ ಡಿಸೈನ್ಗೆ. ಇದನ್ನು ಕೂಡ ಹಾಕ್ಕೊಂಡು ನೀವು ಆಚೆ ಹೋಗಿಬಿಟ್ರೆ ಎಲ್ಲರೂ ಕೇಳ್ತಾರೆ ಇದು ಎಷ್ಟು ಗ್ರಾಮಲ್ಲಿದೆ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಕೂಡ ಚೆನ್ನಾಗಿದೆ. ನಿಮಗೆ ಎರಡು ಬಳೆ ಬೇಕಂದ್ರೂ ಸಿಗುತ್ತೆ, ಇಲ್ಲ ನಮಗೆ ನಾಲ್ಕು ಬಳೆ ಬೇಕಂದ್ರೂ ಸಿಗುತ್ತೆ. ಎರಡು ಬಳೆ ತೊಗೊಂಡ್ರೆ ಐದುನೂರ ಐವತ್ತು.
ರೂಪಾಯಿ ಆಗುತ್ತೆ. ನಾಲ್ಕು ಬಳೆ ತೊಗೊಂಡ್ರೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ನೀವು ಎಷ್ಟು ವರ್ಷ ಯೂಸ್ ಮಾಡ್ತೀರ ನೋಡಿ, ಅಷ್ಟು ಬಾಳಿಕೆ ಬರುತ್ತೆ ಇದು. ಇದರಲ್ಲಿ ಬಳೆಗಳ ಸೈಜು ಟೂ ಪಾಯಿಂಟ್ ಫೋರು ಇದೆ, ಟೂ ಪಾಯಿಂಟ್ ಸಿಕ್ಸು ಇದೆ, ಟೂ ಪಾಯಿಂಟ್ ಏಯ್ಟ್ ಇದೆ, ಟೂ ಪಾಯಿಂಟ್ ಟೆನ್ನಲ್ಲೂ ಕೂಡ ಇದೆ ನೋಡಿ. ನಿಮ್ಮ ಬಳೆಗಳ ಸೈಜು ಯಾವುದಂತ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದು two gram gold stone necklace ನೋಡಿ, ತುಂಬ ಯೂನಿಕ್ಕಾಗಿ ಕೂಡ ಕಾಣಿಸ್ತಾ ಇದೆ. ನಾ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಮಧ್ಯದಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಒಂದು ಐದು ಕ್ರೀಮ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ ಮಧ್ಯದಲ್ಲಿ ಪದಕ. ಮೇಲೆ ನೋಡೋದಾತಂದರೆ ಸ್ಕ್ವಯರಲ್ಲಿ ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಡ್ತಾ ಹೋಗಿದ್ದಾರೆ. ಅದ್ರ ಮಧ್ಯದಲ್ಲಿ ಬಟರ್ಫ್ಲೈ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಸೈಡಲ್ಲಿ ಪಟ್ಟಿ ಕೊಟ್ಟಿದ್ದಾರೆ ನೋಡಿ, ಚೈನ್ ಪಟ್ಟಿ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಯಾವ ಥರ ಬರುತ್ತೆ ಅದೇ ಥರನೂ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವು ಪಂಚಲೋಹದ ಸ್ಟೋನ್ ಬಳೆಗಳು ನೋಡಿ, ತುಂಬ ಡಿಮ್ಯಾಂಡಲ್ಲಿರುವಂಥ ಸ್ಟೋನ್ ಬಳೆಗಳು ಇವು. ನಾನು ಮುಂಚಿತವಾಗಿ ಗ್ರೀನ್ ಕಲರಲ್ಲಿ ತೋರಿಸಿದ್ದೆ, ಇವಾಗ ವೈಟ್ ಕಲರ್ ಸ್ಟೋನಲ್ಲಿ ಈ ಬಳೆಗಳು ಬಂದಿದ್ದಾವೆ ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ನೋಡಿ. ರಾಣಿ ಗೋಲ್ಡ್ ಬ್ರ್ಯಾಂಡ್ ಅಂತಂದರೆ ಕೇಳ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ಹಾಗೆ ಇದ್ರ ಬೆಲೆ ಒಂದು ಬಳೆ ತೊಗೊಂಡ್ರೆ ನೀವು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ಬಳೆ ತೊಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ಬಳೆಗಳ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟ್ ಇದೆ ನೋಡಿ. ಈ ಮೂರು ಥರ ಸೈಜಲ್ಲಿ ಬಳೆಗಳು ಸಿಗ್ತಾವೆ ನೋಡಿ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು three gram gold short necklace ನೋಡಿ, ತುಂಬ ಯೂನಿಕ್ ಆಗಿದೆ. ಹಾಗೆ ಮಧ್ಯದಲ್ಲಿ ನೋಡೋದಾತಂದರೆ ಒಂದು ಏಳು ಲಕ್ಷ್ಮಿ ಕಾಸಿನ ಪದಕ ಬಳಸಿದ್ದಾರೆ. ಅದಕ್ಕೆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ ನೋಡಿ, ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಮೇಲೆ ಕೆಳಗಡೆ. ನಂತರ ಅದ್ರ ಮಧ್ಯದಲ್ಲಿ ನೋಡಿ ಚಕ್ರ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಅಂದರೆ ನೆಲ್ಲಿಕಾಯಿ ಗುಂಡುಗಳನ್ನು ಕೊಟ್ಟು ನಂತರ ಒಂದು ಮೂರು ಮುತ್ತುಗಳನ್ನು, ಕ್ರೀಮ್ ಕಲರ್ ಮುತ್ತುಗಳನ್ನು ಕೊಟ್ಟು ಮತ್ತೆ ಒಂದು ನೆಲ್ಲಿಕಾಯಿ ಗುಂಡು ಕೊಟ್ಟು ಮತ್ತೆ ಮೂರು ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು two gram gold stone necklace ನೋಡಿ, ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿಯಲ್ಲಿದೆ. ಹಾಗೆ ಮೇಲೇನೂ ಕೂಡ ನೋಡ್ಬೋದು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನಾನಿಲ್ಲಿ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಪದಕನ ಎಷ್ಟು ಚೆನ್ನಾಗಿ ಕೂಡ ಇದೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಪದಕದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಕೆಲವೊಂದಿಷ್ಟು ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಪಿಂಕು, ಗ್ರೀನು ಮತ್ತು ವೈಟ್ ಸ್ಟೋನ್ ಕೊಟ್ಬಿಟ್ಟು ಹಾಗೆ ಕೆಳಗಡೆ ಕ್ರೀಮ್ ಕಲರು ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಮುದ್ದಾಗಿದೆ. ಹಾಗೆ ಸೈಡಲ್ಲಿ ಮೇಲೆ ನೋಡೋದಾತಂದರೆ ಪಿಕಾಕ್ ಡಿಸೈನಲ್ಲಿ ಕೊಟ್ಟು ಅದಕ್ಕೆ ಸುತ್ತಲೂ ಸ್ಟೋನ್ ಕೊಟ್ಟು ಕೆಳಗಡೆ ಮುತ್ತು ಕೊಟ್ಟಿದ್ದಾರೆ ನೋಡಿ. ಆ ಮುತ್ತಿನಂತೆ ಇದು ಕೂಡ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳಿಗೆ ಹಿಂದೆ ತಿರುಪ ಇರೋದಿಲ್ಲ, ಪುಷಪ್ ಟೈಪಲ್ಲಿರುತ್ತೆ ನೋಡಿ. ಇಲ್ಲಿ ಸೈಡಲ್ಲಿ ಒಂಬತ್ತು ಪಿಕಾಕ್ ಡಿಸೈನ್ನ ಕೊಟ್ಟಿದ್ದಾರೆ ನೋಡಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು ಟೂ ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಬಳೆಗಳು. ಇದನ್ನು ಗೃಹಿಣಿಯರು ಕೂಡ ಹಾಕ್ಕೋಬೋದು, ಹಾಗೆ ಕಾಲೇಜ್ಗೆ ಹೋಗುವಂಥ ಹುಡುಗಿಯರು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಕಡ ಥರನೂ ಯೂಸ್ ಮಾಡ್ಬೋದು ನೋಡಿ. ಅದ್ರ ಮಧ್ಯದಲ್ಲಿ ಒಂದು ಎರಡು ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಒಂದು ಪಿಂಕ್ ಕೊಟ್ಟಿದ್ದಾರೆ, ಇನ್ನೊಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಲೈಟಾಗಿ ಪಾಲಿಶ್ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ನೋಡಿ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಇದರ ಸೈಜ್ಗಳು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲಿ ಕೂಡ ಇದೆ ನೋಡಿ. ನಿಮ್ಮ ಬಳೆಗಳ ಸೈಜ್ ಯಾವುದಂತ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ವಾವ್, ಈ ಶಾರ್ಟ್ ಚೈನ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು, ಯಾಕಿದು ಇಷ್ಟೊಂದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ರೆ ಪದಕ ಕೊಟ್ಟಿದ್ದಾರೆ ನೋಡಿ, ಲಕ್ಷ್ಮೀ ದೇವಿ ಪದಕ. ಲಕ್ಷ್ಮಿನೇ ಎದ್ದು ಬರೋ ಥರ ಕೂಡಿಸಿದ್ದಾರೆ, ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಚೈನ್ ಡಿಸೈನ್ ಬಂದುಬಿಟ್ಟು ರೋಫ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ರೋಫ್ ಡಿಸೈನ್ ಆಲ್ಮೋಸ್ಟು ಹಾರ್ಡಲ್ಲಿರುತ್ತೆ. ಇದು ಎಷ್ಟು ಸ್ಮೂತಿಯಾಗಿದೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಸ್ಮೂತ್ ಆಗ್ತಾ ಇದೆ ಅಂತಂದರೆ ಸ್ವಲ್ಪನೂ ಕೂಡ ಕಟ್ಟಾಗೋದಿಲ್ಲ. ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬೆಲೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ವಾಟ್ರ್ ಪ್ರೂಫ್ ಚೈನು ನೋಡಿ. ನೀವು ಸೋಪ್ ವಾಟ್ರು ಮತ್ತು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ನಿಮಗೆ ಬೇಜಾರಾಗಬೇಕು, ಅಷ್ಟೊಂದು ಬಾಳಿಕೆ ಬರುತ್ತೆ ಇದು. ಅಷ್ಟೊಂದು ಮುದ್ದಾಗಿ ಕೂಡ ಇದೆ ನೋಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ನಾನು ಮತ್ತೊಂದಿಷ್ಟು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ಇದೇ ಥರ ಮತ್ತೊಂದಿಷ್ಟು ಆಭರಣಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳ್ಳಿ. ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.